ಭೋಜನ ಶಬ್ದದೊಳು ಬಿಂದೋದನೋದಕದೊಳಗೆ ಘೋಷನು ನಾದದೊಳು ಶಾಂತಾಖ್ಯ ಜಠರಾಗ್ನಿಯೊಳಗಿರುತ್ತಿಪ್ಪ. ವೈದಿಕ ಸುಶಬ್ದದೊಳು ಪುತ್ರ ಸಹೋದರಾನುಗರೊಳತಿ ಶಾಂತನ ಪಾದ ಕಮಲನವರತ ಚಿಂತಿಸು ಈ ಪರಿಯಲಿಂದ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾ ದೈರಜ ಸ್ವರ್ಚಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 04. ನಾದ ಭೋಜನ ಶಬ್ದದೊಳು ಬಂದೋದನೋದಕದೊಳಗೆ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಭೋಜನಾರಭ್ಯ ಭೋಜನಾನಂತರ ಪರ್ಯಂತವಾದ ಬಿಂದು ಘೋಷಾದಿಗಳಲ್ಲಿ ವಿದ್ಯಮಾನನಾಗಿರುವ ಭಗವದ್ರೂಪಗಳು ಅನುಸಂಧಾನದ ವಿಚಾರವನ್ನು ತಿಳಿಸುತ್ತಾರೆ. ಓಂಕಾರವು ತ್ರಿವರ್ಣಾತ್ಮಕವಾದದ್ದು, ಅಕಾರ, ಉಕಾರ ಮತ್ತು ಮಕಾರಗಳಿಂದ ಯುಕ್ತವಾದದ್ದು. ಹಾಗೆಯೇ ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತಗಳೆಂಬ ಪಂಚದಳಗಳು. ಒಟ್ಟಿನಲ್ಲಿ ಅಷ್ಟಾಕ್ಷರಿ ಮಂತ್ರ ಪ್ರತಿಪಾದ್ಯನಾಗಿದ್ದಾನೆ ಶ್ರೀಮನ್ನಾರಾಯಣನು. ಅಕಾರ ವಾಚ್ಯನಾಗಿ ಬ್ರಹ್ಮಾಂತರ್ಗತನಾಗಿದ್ದಾನೆ, ಊಕಾರ ವಾಚ್ಯನಾಗಿ ರುದ್ರಾಂತರ್ಗತನಾಗಿದ್ದಾನೆ, ಸ್ವಯಂ ವಿಷ್ಣು ರೂಪದಿಂದ ಮಕಾರ ವಾಚ್ಯನಾಗಿದ್ದಾನೆ. ಪೃಥ್ವಿಯಲ್ಲಿ ಬೆಳೆಯತಕ್ಕ ಭೂ ಸಂಬಂಧ ಧಾನ್ಯಾದಿಗಳ ರೂಪದಲ್ಲಿ ಆಹಾರದ ಪ್ರಾಪ್ತಿ, ಇದು ಅನ್ನ ಓದನವೆನಿಸುವುದು. ಆಪ್ತತ್ವದಲ್ಲಿ ಉದಕ ರೂಪದಲ್ಲಿದ್ದಾನೆ. ಅನ್ನೋದಕಗಳಲ್ಲಿ ನಾದನಾಮಕನಾಗಿ ನಾದ ಶಬ್ದ ವಾಚ್ಯನಾಗಿದ್ದಾನೆ. ಭೋಜನ ಮಾಡುವ ಕಾಲದಲ್ಲಿ ಅನ್ನವನ್ನು ಭುಂಜಿಸುವಾಗ, ನೀರನ್ನು ಕುಡಿಯುವಾಗ ಉಂಟಾಗುವ ಶಬ್ದದಲ್ಲಿ ನಾದ ಶಬ್ದವಾಚ್ಯನಾಗಿದ್ದಾನೆ. ಭೋಜನ ರುಚಿ ವರ್ಣನೆ ಎಂಬ ಅನುವಾದದಲ್ಲಿ ಘೋಷನಾಮಕನಾಗಿ ತತ್ಶಬ್ದವಾಚ್ಯನಾಗಿದ್ದಾನೆ. ಆಹಾರವನ್ನು ಪಚನ ಮಾಡುವ ಜಠರಾಗ್ನಿಯಲ್ಲಿ ಶಾಂತ ಶಬ್ದವಾಚ್ಯನಾಗಿ ಶಾಂತನಾಮಕನಾಗಿದ್ದಾನೆ. ಇದರಿಂದಲೇ ಜಠರಗತ ಅಗ್ನಿ ಇದ್ದರೂ ಶರೀರವು ಅದರಿಂದ ಸುಡುವುದಿಲ್ಲ. ಆಹಾರ ವಸ್ತುಗಳು ಮಾತ್ರ ಪಚನವಾಗುವುದಕ್ಕೆ ಹೇತು ರೂಪವಿದು.
ವೇದಶಾಸ್ತ್ರದ ವಿಚಾರಗಳು ವೈದಿಕ ಸುಶಬ್ದಗಳು. ಇಂತಹ ವೈದಿಕ ಸುಶಬ್ದ ಸಮೂಹದಲ್ಲಿ ಮಕ್ಕಳು, ಪುತ್ರ, ಅಣ್ಣ ತಮ್ಮಂದಿರು, ಸಹೋದರ ಸಹೋದರಿಯರು, ಸೇವಕರು, ಅನು ಇತ್ಯಾದಿ ಬಂಧು ಬಾಂಧವ ವರ್ಗದಲ್ಲಿ ಅತಿಶಾಂತ ನಾಮಕನಾಗಿದ್ದಾನೆ. ಈ ಕ್ರಮವಾದ ಜ್ಞಾನಾನುಸಂಧಾನದಿಂದ ಈ ಪರಿಯಲಿಂದ ಬ್ರಹ್ಮ ರುದ್ರ ವಿಷ್ಣು ತ್ರಿಮೂರ್ತಿಗಳಲ್ಲಿ ಅಕಾರ ಊಕಾರ ಮಕಾರ ವಾಚ್ಯನಾಗಿಯೂ, ಅನ್ನದಲ್ಲಿ ನಾದ ಶಬ್ದವಾಚ್ಯನಾಗಿಯೂ, ನೀರಿನಲ್ಲಿ ಬಿಂದು ಶಬ್ದವಾಚ್ಯನಾಗಿಯೂ, ಅನುವಾದದಲ್ಲಿ ಘೋಷ ಶಬ್ದವಾಚ್ಯನಾಗಿಯೂ, ಜಠರಾಗ್ನಿಯಲ್ಲಿ ಶಾಂತ ಶಬ್ದ ವಾಚ್ಯನಾಮಕನಾಗಿಯೂ, ವೈದಿಕ ಸುಶಬ್ದಗಳಲ್ಲಿ ಪುತ್ರಾದಿಗಳಲ್ಲಿ ಅತಿ ಶಾಂತವಾಚ್ಯನಾಗಿಯೂ ಇರುವ ಅಷ್ಟಾಕ್ಷರ ಮಂತ್ರ ಪ್ರತಿಪಾದ್ಯನಾದ ಶ್ರೀಮನ್ನಾರಾಯಣನ ಚರಣಾರವಿಂದಗಳನ್ನು ಮನಸ್ಸಿನಲ್ಲಿ ನಿರಂತರ ನೆನೆಯುತ್ತಾ ಚಿಂತಿಸುತ್ತಿರಬೇಕೆಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.